ಮನದಲ್ಲಿ ಸ್ಮರಿಸುತ್ತಾ ಹಾಗೂ ಪ್ರಚಾರಾರ್ಥವಾಗಿ ಆಗಮಿಸಿದ ಪವನಣ್ಣ ಕತ್ತಿ ಅವರಿಗೂ ನಮಸ್ಕರಿಸುತ್ತಾ ಹಾಗೂ ಶಿರಗಾಂವ್ ಗ್ರಾಮದ ಗುರು ಹಿರಿಯರಿಗೂ ಮತ್ತು ನನ್ನ ಗೆಳೆಯರಿಗೂ ವಂದಿಸುತ್ತಾ, ಇವತ್ತಿನ ವಿಷಯ ಏನಂದ್ರೆ ಕೆ ಬಿ ಎಲೆಕ್ಷನ್ ಪ್ರಚಾರ. ನಮ್ಮ ಹುಕ್ಕೇರಿ ತಾಲೂಕದಾಗ ಶಿರಗಾಂವದಾಗ ಎಂಬತ್ತೈದು ಪರ್ಸೆಂಟ್ ಓಟ್ ಬೀಳ್ತಾವ. ಕತ್ತಿ ಸಾವುಕಾರ ಫ್ಯಾಮಿಲಿ ಯಾವಾಗಾರು ನಮ್ಮ ಹುಕ್ಕೇರಿ ತ ನಮ್ಮ ಹುಕ್ಕೇರಿ ತಾಲೂಕದಾಗ ಯಾವ ಊರಾಗ ಬೀಳಂಗಿಲ್ಲ, ಶಿರಗಾಂವದಾಗ ಮಾತ್ರ ಎಂಬತ್ತೈದು ಪರ್ಸೆಂಟ್ ಓಟ್ ಬೀಳ್ತಾವ. ಇದೊಂದು ನಮ್ಮ ಶಿರಗಾಂವದ ದೊಡ್ಡ ಹೆಮ್ಮೆ. ಈ ಶ್ರೇಯಸ್ ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರಿಗೂ ಸಲ್ಲಬೇಕು. ಮತ್ತು ಅದನ್ನ ನಾವು ಇನ್ನೂ ಈ ವರ್ಷ ಹೆಚ್ಚಿಗೆ ಮಾಡೋ ಪ್ರಯತ್ನ ಮಾಡೋಣ. ಇದಕ್ಕೆಲ್ಲ ಸಂಪೂರ್ಣ ಬೆಂಬಲ ನಿಮ್ಮದು ಇರ್- ಇರ್- ಇರ್ಬೇಕಂತ ಹೇಳಿ ಎಲ್ಲರೂ ದೊಡ್ಡ ಜೈಕಾರ ಹಾಕ್ರಿ. ಉಮೇಶ್ ಅಣ್ಣ ಕತ್ತಿ ಅವ್ರಿಗೆ, ಪವನ್ ಅಣ್ಣ ಕತ್ತಿ ಅವ್ರಿಗೆ, ನಿಖಿಲ್ ಅಣ್ಣ ಕತ್ತಿ ಅವ್ರಿಗೆ, ರಮೇಶ್ ಅಣ್ಣ ಕತ್ತಿ ಅವ್ರಿಗೆ, ಎ ಬಿ ಪಾಟೀಲ್ ಅವ್ರಿಗೆ. ನಾನು ನಾಲ್ಕನೇ ತಲೆಮಾರು ರಾಜಕಾರಣಿ ಅದ. ಉಳಿಕೆದಾರ್ಗತ ಇಪ್ಪತ್ತ್ ಮೂವತ್ತು ವರ್ಷ ರಾಜಕಾರಣ ನಮ್ಮದಲ್ಲ, ನಮ್ಮದು ಯಾವಾಗಲೂ ನಾ- ನಾಲ್ಕನೇ ತಲೆಮಾರು ರಾಜಕಾರಣ. ಮತ್ತು ಒಂದ ಕುಟುಂಬದಾಗ ಹುಕ್ಕೇರಿ ತಾಲೂಕು ವತಿಯಿಂದ ಮೂರು ಮಂದಿ ಶಾಸಕರಾಗಿದ್ದಾರೆ. ಅದು ಯಾರಂದ್ರ ವಿಶ್ವನಾಥ್ ಕತ್ತಿ ಅವರ, ಉಮೇಶ್ ಅಣ್ಣ ಕತ್ತಿ ಅವರ, ನಿಖಿಲ್ ಅಣ್ಣ ಕತ್ತಿ ಅವರ. ಕರ್ನಾಟಕ ರಾಜ್ಯದಾಗ ಯಾರೂ ಆಗಿಲ್ಲ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಅವ್ರು ಮಾಡಿದ ಕೆಲಸಗಳ ಕಾರಣ. ಇವತ್ತ ನಮ್ಮ ಬಗ್ಗೆ ಮಾತಾಡ್ತಾರ, ಹೊರಗಿನವ್ರು ಬಂದಾರಲ್ಲ, ಅದಕ್ಕ ನಾವು ಈ ಇಲೆಕ್ಷನ್ ತಕ್ಕ ಉತ್ತರ ಕೊಡೋಣ. ಮತ್ತ D C C bank election ಹೇಳ್ರ, ಲಿಂಗಾಯತರಿಗೆ ಅಧ್ಯಕ್ಷ ಸ್ಥಾನ ಕೊಡ್ತಾವ, ಉಪಾಧ್ಯಕ್ಷ ಸ್ಥಾನ ಕೊಡ್ತಾವ ಅಂತ. ಅದ್ ಎದಕ್ ಕೊಡತ್ತಾರ ಅಂದ್ರ ಡಿ ಸಿ ಸಿ ಬ್ಯಾಂಕ್ ಅದ ಲಿಂಗಾಯತರ ಪ್ರಾಬಲ್ಯ ಐತೆ, ಅದಕ್ಕೆ ಅವ್ರ ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಕೊಡತ್ತಾರ. ಹೊರತಾಗಿ ನಮ್ ಲಿಂಗಾಯತ ಏಳಿಗೆ ಎಲ್ಲದ. ಮತ್ತ ಅವ್ರ ಅಕಸ್ಮಾತ್ ನಮ್ ಲಿಂಗಾಯತ ಮ್ಯಾಗ ಪ್ರೇಮ್ ಇತ್ತಂದ್ರ ಅರ್ಬಾ ಕ್ಷೇತ್ರ ಬಿಟ್ಟು ಕೊಡ್ಲಿ ನಮ್ ಲಿಂಗಾಯತರಿಗೆ, ಆಗ ಒಪ್ಕೋತಾವ ನಾವು. ಇವ್ರಿಗೆ ಲಿಂಗಾಯತರ ಮ್ಯಾಗ ಪ್ರೇಮ ಐತೆ ಒಪ್ಕೋತಾವ, ಹೊರತಾಗಿ ಇವ್ರು ರಾಜಕಾರಣ ಮಾಡೋ ಸಂಬಂಧ ನಮ್ ಲಿಂಗಾಯತರ ಮುಂದೆ ಇದ್ದಾರ, ಹೊರತಾಗಿ ಇವ್ರು ನಮ್ ಲಿಂಗಾಯತ ಮ್ಯಾಗ ಪ್ರೇಮ ಇಲ್ಲ. ಮತ್ತ ಅಪ್ಪನಗೌಡ್ದ ತತ್ವ ಸಿದ್ಧಾಂತ ಹೆಸರು ಬೆಲೆ ಇಟ್ಕೊಂಡಾರ ಇವ್ರು. ಇವ್ರದ ಅಪ್ಪನಗೌಡ್ರ ತತ್ವ ಸಿದ್ಧಾಂತ ಒಂದು ಊರ್ ಕಡೆ ಇಲ್ಲ. ಅಪ್ಪನಗೌಡ್ರ ರೋಡ್ ಮ್ಯಾನ್ ಇತ್ತ ಹೊಲದಾಗ ರೈತರ ಕಡೆ ಹೋಗಿ ಸಂಸ್ಥೆಗಳು ಕಟ್ಟಿದಾರ. ಆ ಸಂಸ್ಥೆಗಳ ಈಗ ಈ ಸ್ಥಿತಿ ಬಂದವು. ಯಾರಿಂದ ಬಂದು? ನಲ್ವತ್ತ ನಲವತ್ತು ವರ್ಷ ಆತ ಸಂಸ್ಥೆಗಳು ನಾವ ನಮ್ಮ ಸಾಕಾರ ಜಪಾನ್ ಮಾಡ್ಕೊಂತ ಬಂದೆವು. ಈಗ ಅಂತ ಸಂಸ್ಥೆ ಈ ಗತಿ ಬತ್, ಇಲೆಕ್ಷನ್ ಮಾಡೋ ಸ್ಥಿತಿ ಬತ್. ನಾವ ಎಲ್ಲರೂ ಹೋರಾಡ್ಬೇಕಾಗೈತಿ. ಇಪ್ಪತ್ತೆಂಟನೇ ತಾರೀಕು ಇಲೆಕ್ಷನ್ ಆಗೋದೈತೆ. ಆ ದಿನ ಐದು ಗಂಟೆಗೆ ಅದ್ ರಿಸಲ್ಟ್ ಐತೆ. ಆಗ ನಾವು ತೋರ್ಸ್ಬೇಕಾಗೈತೆ. ನಾವು ಗುಲಾಲ್ ಹಚ್ಕೊಂಡ ಶಿರಗಾಂವ್ ಊರ ಸಾಕಾರ ಕಡೆ ಹೋಗೋಣ. ಮತ್ತ ಅದು ಎಂಬತ್ತೈದು ಪರ್ಸೆಂಟ್ ಏನಿಲ್ಲ ಹುಕ್ಕಿ, ಆ ಎಂಬತ್ತೈದು ಪರ್ಸೆಂಟ್ ಯಾವ ಹುಕ್ಕೇರಿ ತಾಲೂಕು ನಮ್ದ ರಿಕಾರ್ಡ್ ಐತೆ. ಆ ರಿಕಾರ್ಡ್ ನಾಳೆ ನಾವು ಮಾಡೋನು, ತೊಂಬತ್ತು ಪರ್ಸೆಂಟ್ ಮಾಡೋನು ಈ ಸರಿ ನಾವೆಲ್ಲರೂ. ಇದಕ್ಕ ಸಂಪೂರ್ಣ ಬೆಂಬಲ ನಿಮಗೆ ಬೇಕು. ನಮ್ಮ ಮಾವ ಇದೀನಿ.
ಬಿಜೆಪಿ ಬಿಜೆಪಿ ರಾಜ್ಯ.
ಎಲ್ಲಾರು ತತ್ವ ಸಿದ್ಧಾಂತ ಹೇಳಿ ಬಂದಾರ ಈಗ ರಾಜಕಾರಣ. ಈ ರಾಜಕಾರಣದಾಗ ಇವ್ರ ತತ್ವ ಇವ್ರ ಸಿದ್ಧಾಂತ ನಾವು ನೋಡಿದೆವು. ಯಾಕಂದ್ರೆ ಇವ್ರೇನು ಹೊರಗಿನ ನಮ್ಮ ಪಕ್ಕ ಕ್ಷೇತ್ರ ಅದಾರ ಎಲ್ಲಾರು. ಅಲ್ಲಿ ಲಿಂಗಾಯತ್ರು ಯಾವ ಮಟ್ಟಕ್ಕೆ ಅದಾರು ಯಾವ ಮಟ್ಟಕ್ಕಿಲ್ಲ ನಾವು ನೋಡಿದೆವು. ಅರಬಾವಿ ಕ್ಷೇತ್ರ ಎಪ್ಪತ್ತೈದು ಸಾವಿರ ಮಂದಿ ನಾವು ಅದಾವು ಲಿಂಗಾಯತರ, ಕುರುಬರು ನಲ್ವತ್ತು ಸಾವಿರ ಮಂದಿ ಅದಾರ. ಇವ್ ಯಾಕ ಸಾಕು ನಮ್ಗೆ ಆಶ್ ಬರಾಕ? ನಮ್ಮ ಲಿಂಗಾಯತ ತತ್ವ ಸಿದ್ಧಾಂತಗಳು ಇವ್ರು ರಾಜಕಾರಣ ಮಾಡ್ತಾರ. ಇವ್ರ ಮೂಗಿ ತುಪ್ಪ ಹಚ್ಚು ತಗದ ಮಾಡ್ತಾರ. ರಾಜಕಾರಣ ನಾವು ಹಿಂದೆ ಏನು ಕಲ್ತಿಲ್ಲ. ನಮ್ಮ ಸಹಕಾರಗಳು ನಾಲ್ಕನೇ ತಲೆಮಾರು ರಾಜಕಾರಣ ಕಲ್ತೇವ್ ನಾವು. ನಾವು ಹಿಂದೆ ರಾಜಕಾರಣ ಬಂದಿಲ್ಲ. ಈಗ ರಾಜಕಾರಣ ಹೇಳ್ತಾರ ನಮಗ. ಈ ರಾಜಕಾರಣ ನಾವು ತಲೆ ತಲೆಮಾಂತರ ಮಾಡ್ಕೊತ ಬಂದೆವು. ಇಷ್ಟು ಹೇಳಿ ಇನ್ನ ಮಾತಾಡೋರು ಒಂದ್ ಎರಡು ಮಾತು ಮುಗಿಸ್ತಾನೆ.
ಸಹಕಾರಿ ರಂಗದ ಹಿತಕ್ಕಾಗಿ ಹಗಲಿರುಳು ಶ್ರಮಿಸಿದ ಮಹಾನ್ ವ್ಯಕ್ತಿಗಳು ಅವ್ರು ಯಾರು ಅದಾರಪ್ಪ ಅಂತಂದ್ರ ರಮೇಶಣ್ಣ ವಿಶ್ವನಾಥ್ ಕತ್ತಿ ಹಾಗೂ ಸನ್ಮಾನಿತರಾದ ಎ ಬಿ ಪಾಟೀಲರಿಗೆ ನಾವೊಮ್ಮೆ ಜೋರಾದ ಬಂದು ಅವರಿಗೆ ಘೋಷಣೆಯನ್ನು ಕೂಗೋಣ. ಈ ಮೂಲಕ ತಾವೆಲ್ಲರೂ ಅವರಿಗೆ ಘೋಷಣೆಯನ್ನು ಹೇಳಬೇಕು. ರಮೇಶಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲರಿಗೆ ಈ ಘೋಷಣೆಯನ್ನ ಇಲ್ಲೇಕೆ.
ಆ ಕತ್ತಿ ಮಣ್ತನ ಅಟ್ಟ ಬೆಳೆಸಿಲ್ಲ, ನಮ್ಮನ್ನು ನಿಮ್ಮನ್ನೆಲ್ಲರನ್ನು ಬೆಳೆಸಿದಾರ ಅನ್ನೋ ಕಾರಣಕ್ಕಾಗಿ ಇಟ್ಟು ಮಂದಿ ನಾವು ಕೂಡಿದೇವು ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೇನು. ಬಹುಶಃ ಕತ್ತಿ ಮಣ್ತನದವ್ರು ಇಲೆಕ್ಷನ್ ಮಾಡುವಂತ ಅವಶ್ಯಕತೆ ಇಲ್ಲ ನನ್ನ ವಿಚಾರ ಪ್ರಕಾರ. ಬಹುಶಃ ನಮ್ಮ ಕ್ಷೇತ್ರದ ಜನ ನಾವೇ ಎಚ್ಚೆತ್ತುಕೊಂಡ, ಯಾಕಂದ್ರ ಒಂದ್ ಎಂಟು ಹತ್ತು ದಿವಸನಾಗ ನಮ್ಮ ಕ್ಷೇತ್ರದಾಗ ಏನೇನ್ ಆಗಾಯ್ತು ಅನ್ನೋದು ಪ್ರತಿಯೊಬ್ಬರು ಕಣ್ಣಾರೆ ಕಂಡೆವು, ನಾವು ಕಣ್ಣಾರೆ ಕಂಡೆವು, ಕಿವಿಯಾರೆ ಕೇಳಿದೆವು. ಯಾಕಂದ್ರ ಅವ್ರ ಮೇಲೆ ಅಟ್ಟ ಜವಾಬ್ದಾರಿ ಕೊಡೋದು ಬೇಡ. ಅದ್ರ ಜೊತೆಗೆ ನಾವು ಕ್ಷೇತ್ರ ಜನ ಎಲ್ಲ ಎಚ್ಚೆತ್ತುಕೊಂಡ ನಾವು ಏನು ಮಾಡ್ಬೇಕಲ್ಲ ಕೆಲಸ, ಆ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಮಣಿದೇವ್ರ ಮೇಲೆ ಅಣಿ ಮಾಡ್ಕೊಂಡ ನಾವು ಪ್ರಾಮಾಣಿಕವಾಗಿ ಮಾಡಿ ಅವ್ರು ಯಾವ ರೀತಿ ಹೆಂಗ ಕಾಲಿಡಾಕ ಬಂದಿರಲ್ಲ ಅವ್ರಿಗೆ ಯಾರಿಗೂ ಹೇಳ ಅಂದ್ರೆ ಹಂಗ ಹೋಗ್ಬೇಕನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಂದು ವಿಷಯ ಅಂದ್ರ ಶಿರಗಾಂವ್ ಗ್ರಾಮದವರಿಗೆ ಒಂದು ಧನ್ಯವಾದಗಳು ಹೇಳಕ್ ಅಭಿಪ್ರಾಯ ಪಡ್ತೇನೆ. ಯಾಕಂದ್ರ ಪಿ ಕೆ ಪಿ ಎಸ್ ದಿಂದ ಬಹುಶಃ ನಿಮ್ಮ ಗ್ರಾಮದಿಂದ ಎರಡು ಓಟ್ ಬಂದಿದ್ದು, ಆ ಎರಡೂ ಓಟನ್ನ ರಮೇಶ್ ಅಣ್ಣ ಕತ್ತಿ ಅವರಿಗೆ ಬೆಂಬಲಿಸುವ ಮುಖೇನ ಅವ್ರನ್ನ ಇವತ್ತು ಡಿ ಸಿ ಸಿ ಬ್ಯಾಂಕ್ ಮತ್ತೊಂದು ಸಲಕ ನಿರ್ದೇಶಕರನ್ನ ಆಯ್ಕೆ ಮಾಡಕ ತಾವು ಕಾರಣೀಭೂತರಾಗಿದ್ದೀರಿ. ಅದಕ್ಕೆ ತಮಗೆ ಧನ್ಯವಾದಗಳನ್ನ ಹೇಳ್ತೀನಿ. ಅದ್ರ ಜೊತೆಗೆ ದೊಡ್ಡ ದೊಡ್ಡ ಮಂದಿ ಏನೋ ಒಂದ್ ಎರಡು ಮಾತು ಹೇಳ್ರಿ ಮಣ್ಣಿ, ಏನಂದ್ರ ನಮ್ಮ ಗೋಡಗೇರಿ ಜಡ್ಪಿ ಮತ್ತ ಬಾಗೇವಾಡಿ ಜಡ್ಪಿ ಏನೋ ನಾವು ಅಂಧ ಮಂದಿ ಅತ್ತ, ಅಂದ್ರ ದಡ್ರ ಮಂದಿ ಅತ್ತ, ನಾವು ಅಂಧ ಭಕ್ತರು ಅಂದ್ರ ಅವ್ರಿಗೆ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೇನು. ಬಹುಶಃ ಗೋಡಗೇರಿ ಜಡ್ಪಿ ಮತ್ತ ಬಾಗೇವಾಡಿ ಜಡ್ಪಿ ಅವರ ಕತ್ತಿ ಮಣಿತನದವ್ರನ್ನ ಎಟ್ಟು ಬೆಳೆಸಿದಾರಂದ್ರ ಅಟ್ ಬೆಳೆಸಿದಾರು, ಕತ್ತಿ ಮಣಿತನದವ್ರು ನಮ್ಮನ್ನ ಅಟ್ ಬೆಳೆಸಿದಾರು. ಆ ಕಾರಣಕ್ಕಾಗಿ ಅವ್ರ ಮ್ಯಾಲ ನಮ್ಮಲ್ಲಿ ಅವರ ಅಂಧತ್ವನ ಐತಿ. ಅಂದ್ರ ಅಂಧತ್ವ ಅಂದ್ರೆ ಹೆಂಗಂದ್ರ ಒಂದು ನಮನಿ ತಾಯಿ ಮಗನ ಸಂಬಂಧ, ಅಣ್ಣ ತಮ್ಮನ ಸಂಬಂಧ, ಒಂದ್ ನಮನಿ ಅಂತ ಸಂಬಂಧಗಳೈತಿ. ಅದ್ರಾಗ ಬೆಳೆಸೋದ ದೊಡ್ಡವ್ರಾಗಬೇಕು ಸಣ್ಣವ್ರಾಗಬೇಕು ಅಂತ ಭಾವನೆ ನಮ್ಮಲ್ಲಿ ಇಲ್ಲ. ಆ ಮಣಿ ಅಂದ್ರೂ ಒಂದ, ಶಿರಗಾಂವ್ ಊರ್ ಅಂದ್ರೂ ಒಂದ, ಗೋಡಗೇರಿ ಜಡಿಪಿ ಅಂದ್ರೂ ಒಂದ, ಮತ್ತ ಬಾಗೇವಾಡಿ ಜಡಿಪಿ ಅಂದ್ರು ಒಂದ ಅಂತ ಭಾವನೆ ನಮ್ಮ ತತ್ವದಾಗ ಬೆಳೆದೈತಿ. ಯಾರು ಇದನ್ನ ಅಳಸಾಕ್ ಸಾಧ್ಯ ಇಲ್ಲ, ಇದನ್ನ ಬೇರ್ಪಡ್ಸಾಕ್ ಯಾರು ಬಂದ್ರು ಬೇರ್ಪಡ್ಸಾಕಂತೂ ಆಗಂಗ ಇಲ್ಲ. ಮತ್ತೊಂದು ಈ ವಿಷಯ ಹೇಳ್ತಾನು, ಅವ್ರು ಎರಡ ಜಡಿಪಿ ಹೇಳಿದಾರು, ಅವ್ರಿಗೆ ಇನ್ನೊಂದು ಈ ಈ ವೇದಿಕೆ ಮುಖಾಂತರ ಹೇಳ್ತಾನು, ಮುಂದಿನ ಸಲ ಬರ್ಗೂಡ್ದ ಅವ್ರ ಬಹುಶಃ ನಮ್ಮ ಹುಕ್ಕೇರಿ ತಾಲೂಕಿನ ಜಡಿಪಿಗಳು ಎಲ್ಲ ಹೆಸರು ಅವರೇ ಹೇಳ್ಬೇಕ. ಯಾಕಂದ್ರ ಕತ್ತಿಗಳ ಮಾತು ಮೀರಿ ಹುಕ್ಕೇರಿ ತಾಲೂಕು ಏನೂ ಮಾಡಂಗಿಲ್ಲ ಅವ್ರಿಗೆ ಗೊತ್ತಾಗ್ಬೇಕ. ಆ ರೀತಿ ಮಾಡೋದ್ರಿಂದ ಅವರ ಯಾರಿಗೂ ಹೇಳಗಂದ ತಮ್ಮ ತಮ್ಮ ಕ್ಷೇತ್ರಗಳಿಗೆ ತಮ್ಮ ತಮ್ಮ ಹೋಗ್ಬೇಕು. ಮತ್ ದಯವಿಟ್ಟು ನಾವು ಇಟ್ಟು ಮಾತಾಡ್ಕೋತ ಕೂತ್ರ ಕೆಲಸ ಆಗೋದಿಲ್ಲ. ಅದ್ರ ಜೊತೆಗೆ ನಮ್ಮ ರಿಲೇಷನ್ ದವ್ರ, ನಮ್ಮ ತಾಲೂಕಿನಾಗ ಯಾರದಾರು, ನಮ್ಮ ಪೌಣ್ಯರು ಯಾರದಾರು, ನಮ್ಮ ದೋಸ್ತರು ಯಾರದಾರು, ನಮ್ಮ ಫ್ರೆಂಡ್ಸ್ ಯಾರದಾರು, ಅವ್ರಿಗೊಂದು ಫೋನ್ ಮಾಡೋದಾಗ್ಲಿ, ಮತ್ತ ಅವ್ರ ಮಧ್ಯೆ ಬೇಕಾರೆ ಸಾವುಕಾರಗಳು ಬಿಟ್ಟು ನಾವು ಯಾರಿಗೂ ಹೇಳೋದು ಬೇಡ, ಅವ್ರ ಮನೆಗೆ ನಾವು ಹೋಗಿ ಬರೋದಾಗ್ಲಿ, ಅವ್ರಿಗೊಂದು ನಮ್ಗೆ ಇಂಥ ಕ್ಷೇತ್ರ ಹಿಂಗೆ ಬಂದಾರು, ಇಂಥ ಓಟ್ ಅದಾವು, ಇಂಥವ್ರು ಇಂಥವ್ರಿಗೆ ಓಟ್ ಹಾಕಿರಿ ಅನ್ನುವಂಥ ಒಂದು ನಾವ ನಮ್ಮ ಸ್ವತಃಲೇ ನಾವ ಕೆಲಸ ಮಾಡಿ ಬಹುಶಃ ಈ ರಿಸಲ್ಟ್ ಹೆಂಗ ಆಗ್ಬೇಕಂದ್ರ ನಲವತ್ ನಲವತ್ತೈದು ವರ್ಷದಾಗ ಇಂಥ ಎಲೆಕ್ಷನ್ ನಾವಂತೂ ನೋಡಿಲ್ಲ. ಅವ್ರು ಇನ್ನೊಮ್ಮೆ ಈ ಕ್ಷೇತ್ರದಾಗ ಇಡಬೇಕಾದ್ರೆ ಕತ್ತಿ ಸಾವುಕಾರಗಳನ್ನ ಕೇಳಿ ಅಲ್ಲ, ನಮ್ಮನ್ನ ಕೇಳಿ ಕಾಲಿಡುವಂತ ಪರಿಸ್ಥಿತಿ ಅವ್ರಿಗೆ ಬರ್ಬೇಕು. ಸಾವುಕಾರಗಳನ್ನ ಕೇಳುವಂತ ಅವಶ್ಯಕತೆ ಇಲ್ಲ. ಸಾಮಾನ್ಯ ಜನ ನೀವು ಬಾ ಅಂದ್ರೆ ಬರ್ತೇವಪ್ಪ, ಬ್ಯಾಡ ಅಂದ್ರೆ ಬಿಡ್ತೇವಪ್ಪ ಅನ್ನುವಂತ ಕೇಳುವಂತ ಕಾಲ ಅವ್ರಿಗೆ ಬರ್ಬೇಕಂತ ಹೇಳಿ ಬಹುಶಃ ನಾವಂತೂ ಗೆಲ್ಲೋದು ಶತಸಿದ್ಧ. ಅದ್ರ ಜೊತೆಗೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ಸದಾಕಾಲ ಇರಲಿ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.
ಮೊಟ್ಟ ಮೊದಲನೇದಾಗಿ ಈ ಗ್ರಾಮದ ಎಲ್ಲ ದೇವಾನು ದೇವತೆಗಳಿಗೆ ನಮಸ್ಕರಿಸಿ ಹಾಗೂ ಗ್ರಾಮದ ವೇದಿಕೆ ಮೇಲೆ ಉಪಸ್ಥಿತರ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಹಾಗೂ ಎಲ್ಲ ನನ್ನ ಯುವಕ ಮಿತ್ರರಿಗೆ ಎಲ್ಲರಿಗೂ ವಂದನೆಗಳನ್ನ ಹೇಳುತ್ತಾ, ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಬರುವಂತ ಇಪ್ಪತ್ತೆಂಟನೇ ತಾರೀಕು ಏನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯನ್ನು ನಡೆಯಲಿದೆ. ಆ ಚುನಾವಣೆಯಲ್ಲಿ ಮಾನ್ಯ ದಿವಂಗತ ಉಮೇಶಣ್ಣ ಕತ್ತಿಯವರ ಪ್ಯಾನಲ್ ಮತ್ತು ಮಾನ್ಯ ರಮೇಶಣ್ಣ ಕತ್ತಿಯವರು, ಮಾನ್ಯ ಎ ಬಿ ಪಾಟೀಲ್ರವರು, ಮಾನ್ಯ ನಿಖಿಲಣ್ಣ ಕತ್ತಿಯವರು ಅವರ ಹೇಳಿದಂಥ ಅಭ್ಯರ್ಥಿಗಳಿಗೆ ತಾವ ತಮ್ಮ ಅಮೂಲ್ಯವಾದ ಮತವನ್ನ ನೀಡುವ ಮುಖಾಂತರ ತಾವು ಮತ್ತೊಮ್ಮೆ ಮಾನ್ಯ ರಮೇಶನ ಕತ್ತಿಯವರು, ನಿಖಿಲನ ಕತ್ತಿಯವರಿಗೆ ತಮ್ಮ ಸೇವೆಯನ್ನ ಮಾಡಲಿಕ್ಕೆ ಅವಕಾಶನ ನೀಡಬೇಕು ಅನ್ನುವಂಥದ್ದು ತಮ್ಮಲ್ಲಿ ನಾನು ಕಳಕಳಿಯಾಗಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಇವತ್ತ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ನಮ್ಮ ಹುಕ್ಕೇರಿ ಮತಕ್ಷೇತ್ರ ನಾವು ಸುಮ್ಮನೆ ಇರ್ತೇವೆ ಅಂತಂದ್ರೆ ನಾವು ಅಂದ್ರೆ ನಮ್ಮ ನಾವು ಯಾರ ತಂಟೆಗೆ ಹೋಗಂಗಿಲ್ಲ. ಒಂದೇ ಮಾತ, ನಾವು ಯಾರು ಉಸಾಬ್ರಿಗೆ ಹೋಗಂಗಿಲ್ಲ, ನಮ್ಮ ಉಸಾಬ್ರಿಗೆ ಬಂದವ್ರಿಗೆ ನಾವು ಬಿಡಂಗಿಲ್ಲ ಅನ್ನುವಂಥದ್ದು ಹೇಳಕ್ ಇಚ್ಛೆ ಪಡ್ತೇನೆ.
ಯಾಕಪ್ಪ ಅಂತಂದ್ರೆ ನೀವು ಮೊನ್ನೆ ಒಂದು ಮೂರ್ನಾಲ್ಕು ಘಟನೆ ನೋಡಿದ್ರಿ, ನನಗೂ ಬಹಳ ಬೇಜಾರು ಅನಿಸ್ತು. ಏನಪ್ಪಾ ಅಂತಂದ್ರೆ ನಮ್ಮ ತಾಲೂಕಿನಲ್ಲಿ ಬಹುಶಃ ನಮ್ಮ ಅಜ್ಜನಿಂದ ಹಿಡ್ಕೊಂಡ ಅನೇಕ ಹಿರಿಯರು ಇಲ್ಲಿ ಶಾಸಕರಾಗಿ, ಸಚಿವರಾಗಿ ಅನೇಕ ಹಿರಿಯರು ಇಲ್ಲಿಂದ ಅವರ ಹೋಗಿದ್ದಾರೆ. ಸೊ ಆ ಟೈಮಿಂದ ಹಿಡ್ಕೊಂಡು ಇವತ್ತಿನ ಮಟನು ಯಾವುದೇ ರೀತಿ ದಾಂಧಲೆ ಆಗಿರ್ಬೋದು, ಯಾವುದೇ ರೀತಿ ಗುಂಡಾಗಿರಿ ಆಗಿರ್ಬೋದು, ಯಾವುದೇ ರೀತಿ ಏನು ಹರಾಸ್ಮೆಂಟ್ ಆಗಿರ್ಬೋದು, ಯಾವುದೇ ರೀತಿ ಒಂದು ಪಿತೂರಿ ಆಗಿರ್ಬೋದು ನಮ್ಮ ತಾಲೂಕಿನಲ್ಲಿ ಯಾವತ್ತೂ ನಡೆದಿಲ್ಲ ಅನ್ನುವಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ಮೊನ್ನೆ ಬಂದಾದ ಮೇಲೆ ಯಾವ ರೀತಿ ಏನೈತ್ರಿ, ಎಲ್ಲರೂ ಬಂದ ಅಲ್ಲಿ ಎಲ್ಲಾ ಗ್ರಾಮಗಳಲ್ಲಿ ಗುಂಡಾ ಗುಂಡಾದವ್ರನ್ನ ಕರ್ಕೊಂಡ್ಬಂದು ಬೇರೆ ಬೇರೆ ಊರದಿಂದ, ಬೇರೆ ಬೇರೆ ತಾಲೂಕದಿಂದ, ಅದು ನಮ್ಮ ತಾಲೂಕಿನವರು ಅಲ್ಲವರು ಅಲ್ಲಿಂದ ಕರ್ಕೊಂಡ್ಬಂದು ಇಲ್ಲಿ ಗುಂಡಾಗಿರಿ ಮಾಡುವಂತ ಒಂದು ಪ್ರವೃತ್ತಿಯನ್ನ ಅವರೆಲ್ಲರೂ ಏನ ಇಟ್ಕೊಂಡಿದ್ರು. ಸೊ ನಾನ ಈ ಶಿರಗಾಂವ್ ಗ್ರಾಮದಿಂದನೇ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ನೀವ ನಮ್ಮ ಹುಕ್ಕೇರಿ ತಾಲೂಕಿನ ನೆಲದ ಮೇಲೆ ಕಾಲು ಇಡ್ಬೇಕಾದ್ರೆ ಎಚ್ಚರಲೆ ಕಾಲು ಇಡ್ರಿ ಅನ್ನುವಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಪ್ಪ ಅಂತಂದ್ರ ನಾವ ರೋಚಿ ಗೆದ್ದು ಅಂತ ಅಂತಂದ್ರ ಮತ್ತೆ ಬ್ಯಾರೆನೇ ಇರ್ತೈತಿ. ಅದಕ್ಕೆ ದಯವಿಟ್ಟು ಎಲ್ಲ ಈ ಬೇರೆ ಬೇರೆ ತಾಲೂಕಿನ ಎಲ್ಲ ಯುವಕರಲ್ಲಿ ಆಗಿರ್ಬೋದು, ಗುರು ಹಿರಿಯಲ್ಲಿ ಆಗಿರ್ಬೋದು, ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಈ ಚುನಾವಣೆ ಏನೈತಿ ಅಂತಂತಂದ್ರೆ ಇದ ಕತ್ತಿ ಸಾವುಕಾರ್ಗ ಅಥವಾ ಜಾರಕಿಹೊಳಿ ಅವ್ರಿಗಿಲ್ಲ, ಇದು ಜನಸಾಮಾನ್ಯ ವರ್ಸಸ್ ಜಾರಕಿಹೊಳಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರ ಅವ್ರ ಜನಸಾಮಾನ್ಯರನ್ನ ಕೆರಳಿಸಿದಾರ. ಜನಸಾಮಾನ್ಯರನ್ನ ಏನೈತ್ರಿ, ನಾವು ಸಾಮಾನ್ಯ ಮಂದಿನ ಏನು ನಿಮ್ಮಲ್ಲಿ ಎಷ್ಟು ಪವರ್ ಐತಿ ತೋರ್ಸೋಣ ತೋರ್ಸ್ರೋ ಮಕ್ಕಳ್ರ ಅನ್ನುವಂಥದ್ದು ಮಾತನ್ನ ಹೇಳಿದಾರೆ. ಸೊ ಆ ಮಾತನ್ನ ಹದಿನೈದು ಜನ ಅಭ್ಯರ್ಥಿಗಳ ಏನಾವು ಮಾನ್ಯ ರಮೇಶಣ್ಣ ಕತ್ತಿ, ಎ ಬಿ ಪಾಟೀಲ್ರು, ನಿಖಿಲಣ್ಣ ಕತ್ತಿ ಅವ್ರು ಹೇಳ್ತಾರ. ಆ ಅಭ್ಯರ್ಥಿಗಳನ್ನ ಏನೈತ್ರಿ ಇಲ್ಲಿಂದ ನಾವು ಆರಿಸಿ ಮತ್ತ ನಮ್ಮ ಏಳಿಗೆಯನ್ನ ನಾವು ಕಂಡುಕೊಳ್ಳೋಣ ಅನ್ನುವಂತ ಮಾತನ್ನ ಆ, ಹೇಳಿ ಅವ್ರಿಗೆ ತೋರಿಸ್ಕೊಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾರಿಗಪ್ಪ ಅಂತಂದ್ರೆ ನಮ್ಮ ವಿರೋಧಿಗಳಿಗೆ. ಸೊ ದಯವಿಟ್ಟು ಈಗ ನಾವು ಈಗೇನ್ ನಾವು ಈಗ ಚಪ್ಪಾಳಿಗೆ ಆಗ್ಲಿ ಅಥವಾ ನಾವೇನ್ ಜೈಘೋಷನ ಹಾಕ್ತಾ ಇದ್ದೇವೆ, ಈ ಜೈಘೋಷವನ್ನ ಇನ್ನೂ ತಮ್ಮಲ್ಲಿ, ತಮ್ಮ ಮನದಲ್ಲಿ, ತಮ್ಮ ಅಂತರಂಗದಲ್ಲಿ ತಾವು ಇಟ್ಕೊಳ್ರಿ. ಈ ಬರುವಂತ ಇಪ್ಪತ್ತೆಂಟನೇ ತಾರೀಕ್ ತಾವು ನೆನಪ ಡೇಟ್ ನೆನ್ಪಿಟ್ಕೋಬೇಕು. ಈ ಬರುವಂತ ಇಪ್ಪತ್ತೆಂಟನೇ ತಾರೀಕ್ ತಾವು ಮುಂಜಾನೆ ಕರೆಕ್ಟ್ ಏಳು ಗಂಟೆಗೆ ತಾವು ಎಲ್ಲರೂ ಯಾರ್ಯಾರ ವೋಟರ್ಸ್ ಅದೀರಿ, ತಾವು ಎಲ್ಲರೂ ಎದ್ದು ತಾವ ಜಲ್ದಿ ರೆಡಿಯಾಗಿ ಹುಕ್ಕೇರಿ ಎನ್ಕೆ ನಿಮಗೆ ಭಾಳ ಸಮೀಪ ಐತಿ, ಭಾಳ ದೂರ ಇಲ್ಲ. ಹೋಗಿ ಪಟ್ನ ಮೊದಲು ನೀವು ಲೈನ್ ನಿಂತ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಈಗ ಆಗ್ತಾನೆ ಹೇಳಿದ್ರು. ನಾವು ಅವ್ರಿಗೆ ನೂರಕ್ಕೆ ನೂರಷ್ಟು ನಾವು ಮತವನ್ನ ನಾವಿಲ್ಲಿ ಕೊಟ್ಟ ಕೊಡ್ತೇವೆ ಅನ್ನುವಂಥ ಮಾತನ್ನ ಏನ್ ನೀವು ಹೇಳಿದ್ರಿ, ಅದನ್ನ ನೀವು ಮಾಡಿ ತೋರಿಸ್ಬೇಕು. ತೋರ್ಸಿ ನಮಗಲ್ಲ, ನಮ್ಮ ತಾಲೂಕಿನವ್ರಿಗಲ್ಲ, ಹೊರಗಿನವ್ರಿಗೆ ಯಾರು ಈಗ ಬಂದು ಈಗ ಇಲ್ಲೇನ ಧಮಕಿಯನ್ನ ಕೊಡ್ತಾ ಇದಾರೆ ಅವ್ರಿಗೆ ನಾವು ತೋರ್ಸ್ಬೇಕು.
ಶಿರಗಾಂವ್ ಊರಾಗ ಹುಟ್ಟೈತಿ, ಶಿರಗಾಂವ್ ಊರಾಗ ಮುಳುಗ್ತೈತಿ.
ಹಾ, ಶಿರಗಾಂವ್ ಊರಾಗನ ಹುಟ್ಟೈತಿ, ಶಿರಗಾಂವ್ ಊರಾಗನ ಮುಣಗ್ಬೇಕು. ಅದಕ್ಕ ದಯವಿಟ್ಟು ಅವ್ರಿಗೆ ನಾವು ತೋರ್ಸಿ ನಾವ್ ಏನ, ನಮ್ಮ ಜನ ಏನ, ನಮ್ಮ ತಂಟೆಗೆ ಬಂದ್ರೆ ನಾವ್ ಏನ್ ಮಾಡ್ತೇವೆ ಅನ್ನುವಂಥದ್ದು ಅವ್ರಿಗೆ ನಾವು ತೋರ್ಸ್ಬೇಕು. ಅದಕ್ಕ ದಯವಿಟ್ಟು ತಾವ ಈ ಒಂದು ಸಿಟ್ಟನ್ನ ಏನೈತಿ ಮತವನ್ನ ಹಾಕೋ ಮುಖಾಂತರ ನಾವ ನಮ್ಮ ತಾಲೂಕಿನವ್ರ ಈ ರೀತಿ ಗುಂಡಾಗಿರಿ ಮಾಡುವುದು, ಈ ರೀತಿ ಹರಾಸ್ಮೆಂಟ್ ಮಾಡುದು, ಈ ರೀತಿ ಹೊಲಸನ್ನ ಮಾಡುದು ನಮ್ಮಲ್ಲಿ ಬಹುಶಃ ನಮ್ಮ ಏನೇ ಏನೈತ್ರಿ ಅಂತರಂಗದಲ್ಲಿ ನಮ್ಮ ಹಿರಿಯರು ನಮ್ಗೆ ಕೊಟ್ಟಿಲ್ಲ. ನಮಗ್ ಕೊಟ್ಟಿದ್ದಾರೆ ಏನಪ್ಪಾ ಅಂತಂದ್ರ
ಸಣ್ಣ ರೀತಿ.
ನಮ್ಮ ತಾಲೂಕಿನಾಗ ನಮ್ಗೇನ್ ನಮ್ಮ ಹಿರಿಯರು ಕೊಟ್ಟಾರಪ್ಪ ಅಂತಂದ್ರ ನಮಗ ಸಂಸ್ಥೆಗಳನ್ನ ಹೇಗ್ ಕಟ್ಟಬೇಕು, ಸಂಸ್ಥೆಗಳನ್ನ ಹೇಗ್ ಬೆಳೆಸ್ಬೇಕು, ಸಂಸ್ಥೆಗಳನ್ನ ಹೇಗ್ ಉಳಿಸ್ಬೇಕು, ಸಂಸ್ಥೆಗಳನ್ನ ಹೇಗ್ ಮ್ಯಾಗ ತೊಗೊಂಡ್ ಹೋಗ್ಬೇಕು ಅನ್ನುವಂತ ಸಂಸ್ಕೃತಿಯನ್ನ ನಮಗ ಕೊಟ್ಟಿದ್ದಾರೆ. ಆ ಸಂಸ್ಕೃತಿಯನ್ನ ನಾವು ಉಳಿಸೇ ಉಳಿಸ್ತೇವೆ ಅನ್ನುವಂಥದ್ದು ನಾನು ಈ ವೇದಿಕೆ ಮುಖಾಂತರ ನಾನು ಅವ್ರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತ ಇನ್ನೊಂದು ವಿಶೇಷವಾಗಿ, ಇನ್ನೊಂದು ಅಚ್ಚರಿಯಾಗಿ, ಇನ್ನೊಂದು ಅಗದಿ ಅದ್ಭುತವಾದ ತಾವು ಒಂದು ಶಿರಗಾಂವ್ ಗ್ರಾಮದ ಎಲ್ಲ ಗುರು ಹಿರಿಯರು, ಎಲ್ಲ ಯುವಕರು, ಎಲ್ಲ ತಾಯಿಂದರು ಕೂಡಿ ಒಂದು ವಿಶೇಷವಾಗಿ ಒಂದು ವಿಚಾರವನ್ನ ತಾವು ತಾಲೂಕಿಗೆ ಹೇಳ್ಕೊಟ್ಟಿದ್ರಿ. ಏನಪ್ಪಾ ಅಂತಂದ್ರೆ ಈಗ ತಾವೇನ ಪ್ರತಿಜ್ಞೆ ವಿಧಿಯನ್ನ ತಾವು ಏನಿಲ್ಲಿ ಈ ತಾವು ಮಾಡಿದ್ರಿ, ಅದ ಅಗದಿ ಉತ್ತಮವಾದ ಅತಿ ಆ, ಒಳ್ಳೇದಾದ ಒಂದು ಸಂಗತಿ. ನೀವೇನು ಮಾಡಿದ್ರಿ ಅದಕ್ಕೆ ಏನೈತಿ ಇಡೀ ತಾಲೂಕನ ಆ ಒಂದು ವಿಚಾರವನ್ನ ಮುಂದೆ ಒರೆಸ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ತಮ್ಮೆಲ್ಲರಿಗೂ ನಾನು ಕೋಟಿ ಕೋಟಿ ವಂದನೆಗಳನ್ನ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಇದೇ ರೀತಿ ತಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಬೇಕು. ಮತ್ತೆ ತಮಗೆ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನಪ್ಪಾ ಅಂತಂದ್ರೆ ನಾವ ಏನೈತ್ರಿ ಈಗ ನಮ್ಗ ಪವರ್ ಹೌಸ್ದವ್ರ ಏನಿದ್ರು ಒಂದು ಕಾರ್ಡ್ ಕೊಡ್ತಾರ. ಆ ಕಾರ್ಡ್ ಅಲ್ದ ನಾವು election voter I D card ತಗೊಂಡ್ ಹೋಗ್ಬೋದು, ಪ್ಯಾನ್ ಕಾರ್ಡ್ ತಗೊಂಡ್ ಹೋಗ್ಬೋದು, ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಬೋದು, ವೋಟರ್ I D card ತಗೊಂಡ್ ಹೋಗ್ಬೋದು, ಲೈಸೆನ್ಸ್ ತಗೊಂಡ್ ಹೋಗ್ಬೋದು, ನಾವು ಪಾಸ್ಬುಕ್ ತಗೊಂಡ್ ಹೋಗ್ಬೋದು. ನಾವು ಬೇಕಾದ ನಮ್ಮ ಗುರುತಿನ ಚೀಟಿ ತಗೊಂಡ್ ಹೋದ್ರೆ ನಮ್ಮನ್ನ ಒಳಗ್ ನಕ್ಕಿ ಬಿಟ್ಟ ಬಿಡ್ತಾರೆ. ಅದಕ್ಕೆ ಏನೈತಿ ನೀವು ಇದನ್ನೆಲ್ಲಾನು ಉಪಯೋಗಿಸ್ಕೊಳ್ಬಹುದು ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಮತ್ ನಿಮ್ಮಲ್ಲಿ ಎಷ್ಟು ಫೋಟೋ?
ಐದುನೂರ ಎಂಬತ್ತು ಬಂದ್ರೆ ಐದುನೂರ ನಲ್ವತ್ತರ ತನಕ ಆಗ್ತಾವ್ರಿ.
ಐದ್ನೂರ ಎಂಬತ್ತದವು, ಐದ್ನೂರ ನಲ್ವತ್ತು ಮಟ್ಟ ಆಗ್ತಾವ ಅಂತಾರೆ. ಅದಕ್ಕೆ ದಯವಿಟ್ಟು ನಾ ಎಲ್ಲ ಯುವಕರಲ್ಲಿ, ಎಲ್ಲ ಹಿರಿಯರಲ್ಲಿ ನಾನು ಒಂದ್ ನನ್ನ ಒಂದು ವಿಚಾರವನ್ನ ತಮ್ಮಲ್ಲಿ ನಾನು ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಅದೇನಪ್ಪಾ ಅಂತಂದ್ರೆ, ತಾವೊಂದ ಐವತ್ತೈದು, ಯಾಕಂದ್ರೆ ಐವತ್ತೈದರಿಂದ ಅರವತ್ತು ಮಂದಿ ಯುವಕರನ್ನ ಕೂಡಿಸಿ ಒಬ್ಬ ಯುವಕನಿಗೆ ಹತ್ತು ಹೋಟಗಳನ್ನ ಜವಾಬ್ದಾರಿಯಾಗಿ ಕೊಟ್ಟು ಆ ಹತ್ತು ಹೋಟಗಳನ್ನ ಆ ಯುವಕ ಹೋಗಿ ಅಲ್ಲಿ ಹಾಕ್ಸಿ ವಾಪಸ್ ಊಟ ಮಾಡಿ ವಾಪಸ್ ಬರುವಂತ, ಅವ್ರನ್ನ ಕರ್ಕೊಂಬಂದ ಸೇಫ್ಲಿ ಊರಾಗ ಬಿಡುವಂತ ಕೆಲಸವನ್ನ ಆ ಯುವಕನ ಮೇಲೆ ಆ ದಿವಸ ಜವಾಬ್ದಾರಿಯನ್ನ ಹಾಕ್ರಿ ಅನ್ನುವಂತ ಒಂದು ವಿನಂತಿಯನ್ನ ತಮ್ಗೆಲ್ಲರಿಗೂ ನಾನು ಮಾಡ್ಕೊಳ್ತೇನೆ. ನಾನು ಭಾವಿಸ್ತೇನೆ ಎಲ್ಲಾ ಯುವಕರು ಕೂಡ ಇದೇ ಆ, ಏನ್ರಿ ಒಂದು ಎಂಥೂಸಿಯಾಸಮ್ ಇಂದ, ಒಂದು ಉತ್ಸಾಹದಿಂದ ತಾವು ಎಲ್ಲರೂ ಕೂಡಿ ಕೆಲಸವನ್ನ ಮಾಡ್ತೀರಾ. ಮಾಡಿ ಮತ್ತೆ ನಮ್ಮ ತಾಲೂಕ ನಾವು ಯಾವಾಗ್ಲೂ ನಾವು ಬಿಟ್ಟು ಕೊಡಂಗಿಲ್ಲ. ನಮ್ಮ ತಾಲೂಕ ನಮ್ಮ ಜೊತೆನೆ ಇರ್ತೈತಿ. ನಮ್ಮ ತಾಲೂಕ್ನಾಗ ಯಾವಾಗ ಬಂದ್ರು ಅವನು ಬಿಡಂಗಿಲ್ಲ ಅನ್ನುವಂಥದ್ದು ಹೇಳಕ್ಕೆ ನೀವ ಕಾರಣೀಭೂತರ ಆಗ್ತೀರಿ ಅನ್ನುವಂಥದ್ದು ನಾನು ನಾನು ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತ ಟೋಟಲ್ ಹದಿನೈದು ಮಂದಿ ಏನೈತ್ರಿ ಆ, ನಾವ ಇಲೆಕ್ಷನ್ನಾಗ ನಿಲ್ತಾರ, ಆಯ್ಕೆ ಆಗ್ತಾರ. ಅದಕ್ಕೆ ತಾವು ಟೋಟಲಿ ಆಗಿ ಸುಮಾರು ನಾಲ್ಕು ಏನೋ ಬ್ಯಾಲೆಟ್ ಪೇಪರ್ ಬರ್ತಾವು, ಆರು ಬ ಆರು ಬೇರೆ ಬೇರೆ ಕಲರ್ದು ಬ್ಯಾಲೆಟ್ ಪೇಪರ್ ಬರ್ತಾವು.
ಅದೇ ಹೇಳ್ತಾನೆ.
ತಾವು ಯಾವ ರೀತಿ ಹಾಕಬೇಕು, ಏನ್ ಹಾಕ್ಬೇಕು ಅನ್ನುವಂಥದ್ದು ಮುಂದಿನ ಒಂದು ಎರಡ್ ಮೂರು ದಿವಸದಾಗ ನಿಮಗ್ ಮತ್ತೆ ಇಲ್ಲಿ ಬಂದು ನಾವು ತಿಳಿಸ್ಕೊಡ್ತೇವಿ ಆ, ತಿಳಿಸ್ಕೊಡ್ತೀವಿ. ತಿಳಿಸ್ಕೊಟ್ಟ ಮಾಡಿ ನೀವು ಯುವಕರು ಹೋಗಿ ಆ ಎಲ್ಲ ಹತ್ತತ್ತು ಮಂದಿಗೆ ನಿಮ್ಗೇನ್ ಜವಾಬ್ದಾರಿ ಕೊಟ್ಟಿರ್ತಾರೆ ಅವರಿಗೆ ತಾವು ತಿಳಿಸಿ ಹೇಳಿ ಮಾಡಿ ಈ ರೀತಿ ತಾವು ಹೋಟೆಲ್ನ ಹಾಕಬೇಕು ಅನ್ನುವಂಥದ್ದು ಅವ್ರಿಗೆ ತಿಳುವಳಿಕೆಯನ್ನ ಕೊಡುವಂತ ಮುಖಾಂತರ ಅವ್ರಿಗೆ ನಮ್ಮದು ಬಹುಶಃ. ಯಾಕಂದ್ರೆ ನನಗೆ ಈ ಇಲೆಕ್ಷನ್ ನೋಡಿದ್ರೆ ನನಗೆ ಶುಗರ್ ಫ್ಯಾಕ್ಟ್ರಿ ಇಲೆಕ್ಷನ್ ನೆನ್ಪು ಬರ್ತೈತಿ. ಅವಾಗ ಎರಡ್ ನೂರ ಎಪ್ಪತ್ತು ಮಂದಿ ನಿಂತಿದ್ರು ನಾವು ಎಲ್ಲಾರು ಕೂಡಿ.
ಹಾ, ಕರೆಕ್ಟ್.
ನಮ್ ನಮ್ ತಾಲೂಕಿನಾಗ ಎರಡ್ ನೂರ ಎಪ್ಪತ್ತು ಮಂದಿ ನಿಂತಿದ್ದು ನಾವು. ನಿಂತಾಗುನು ಕೂಡ ಬೇಕತ್ತನ ಅವಾಗಿನ ಯಾರೋ ಇದ್ರು ಬಿಡ್ರಿ, ಅದನ್ನೇ ನಾವು ಕೌಂಟ್ ಮಾಡೋದು ಬೇಡ. ಅವಾಗ ಬೇಕತ್ತನ ಏನೈತಿ ಅವಾಗುನು ನಿಲ್ಸಿದ್ರು. ಬಟ್ ನಮ್ ಎಲ್ಲ ಹಿರಿಯರು ಎಷ್ಟ ಕ್ಷಣ ಕ್ಷಣ ಇದ್ದಾರೆ, ಎಷ್ಟು ಒಳ್ಳೆಯವ್ರು ಇದ್ದಾರಪ್ಪ ಅಂತಂದ್ರೆ ಅವ್ರ ಏನೈತ್ರಿ ಹುಡುಕ್ಯಾಡ್ ನೋಡಿ ನಮ್ಮವ್ರಗನ ಓಟ, ನಮ್ಮ ಅಭ್ಯರ್ಥಿಗಳನ್ನ ಓಟ್ ಹಾಕಿ ಅವ್ರ ಆರ್ಸ್ ಬಂದಿದ್ರು. ಅವಾಗ ಆ ಟೈಮ್ನಾಗ ನಮ್ಗೆ ಪೆನಲ್ ಟು ಪೆನಲ್ ಬಂದಿತ್ತು ಅನ್ನುವಂಥದ್ದು ಕೂಡ ನಾನು ಹೇಳಿಕ್ ಇಷ್ಟಪಡ್ತೇನೆ. ಇದು ಸಲ ಕೂಡ ಅದೇ ರೀತಿ ಪೆನಲ್ ಟು ಪೆನಲ್ ಬಂದ ಬರ್ತೈತೆ ಅನ್ನುವಂಥದ್ದು ನಾನು ಹೇಳಿಕ್ ಇಚ್ಛೆ ಪಡ್ತೇನೆ.